ನಮಸ್ಕಾರ, NAGENDRA KANNADIGA KANAKAPURA. ಇವತ್ತು ನಾನು ಶಿರಾ ತಾಲೂಕಲ್ಲಿರುವಂಥ ಒಂದು ಊರಿಗೆ ಬಂದಿದ್ದೆ. ಶಿರಾದಿಂದ ಒಂದು 35-40 ಕಿಲೋಮೀಟ್ರು. ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಸ್ನೇಹಿತರೆ, ಇಲ್ಲಿ ನೀವು ನೋಡ್ಬೋದು ಬಾವಿ. ಆಗಿನ ಕಾಲದಲ್ಲಿ ಎಷ್ಟು ದೊಡ್ಡದಾಗೆ ಬಾವಿನ ತೋಡಿದ್ದಾರೆ ಅಂತ. ಇವಾಗಿನ ಕಾಲದಲ್ಲಿ ಎಲ್ಲ ಬೋರ್ವೆಲ್ ಮೊರೆ ಹೋಗಿರೋದ್ರಿಂದ ಬಾವಿಗಳು ಮರೀಚಿಕೆಯಾಗಿ ಉಳಿದುಬಿಟ್ಟಿವೆ. ಅಲ್ಲಲ್ಲೇ ಒಂದು ಕಡೆ ಸಿಗ್ತವೆ. ಆದರೆ ಇಷ್ಟು ದೊಡ್ಡ ಬಾವಿನ ನಾನು ಸದ್ಯಕ್ಕೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ನಮ್ಮ ಕಡೆ ಎಲ್ಲ ಅವಾಗ ನಾವು ಚಿಕ್ಕವರಲ್ಲಿದ್ದಾಗ 10ರಿಂದ 15 ಅಡಿ, 15 ಅಡಿ, 20 ಅಡಿ ಮ್ಯಾಕ್ಸಿಮಮ್ಮು ತೋಡಿದ್ರೆ ನೀರು ಸಿಗ್ತಾಯಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಬೋರ್ವೆಲ್ ಮೊರೆಗಳು ಹೋಗಿರೋದ್ರಿಂದ ಬಾವಿಗಳ ಸಂಖ್ಯೆಯೂ ಕಡಿಮೆ ಆಗಿದೆ. ಅದಕ್ಕೆ ನಾನು ಇಲ್ಲಿ ಬಂದಲ್ಲ, ಇಲ್ಲಿ ಸಾಕಷ್ಟು ಬಾವಿಗಳಿವೆ. ಆ ಕಡೆ ಒಂದಿದೆ, ಅದಾದಮೇಲೆ ಹಿಂದೆಗಡೆ ಆ ಮರ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಬಾವಿ ಇದೆ, ಇಲ್ಲೊಂದು ಬಾವಿ ಇದೆ. ಸೊ ನಿಮಗೂ ಈ ಬಾವಿಗಳು ತೋರ್ಸೋಣ ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆ ಬಾವಿ ತೋರಿಸ್ಬೇಕು ಅಂತಂದರೆ, ಮುಂದಿನ ಜನ್ರೇಷನಲ್ಲಿ ನಮ್ಮ ಮಕ್ಳುಗಳಿಗೆ ಬಾವಿ ಅಂತಂದರೆ ಏನು ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ಒಂದು ಲೆಸನ್ ಇಡಬೇಕಾಯ್ತದೆ, ಅದಕ್ಕೆ ಒಂದು ಪಾಠ ಇಟ್ಟು ಅದ್ರ ಬಗ್ಗೆ ಹೇಳ್ಕೊಡ್ಬೇಕಾಗ್ತದೆ. ಅದರಿಂದ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ, ಎಷ್ಟುದ್ದ ಆಳ ಇರ್ಬೋದು ಅಂತ ನೀವೇ ಗೆಸ್ ಮಾಡಿ ಕಮೆಂಟ್ ಮಾಡಿ. ಬಾವಿ ಎಷ್ಟು ದೊಡ್ಡದಾಗಿದೆ ಮತ್ತು ಎಷ್ಟು ಆಳವಾಗಿದೆ ಅಂತ. ಹಿಂದಿನ ಕಾಲದಲ್ಲಿ ಇವಾಗೆಲ್ಲ ಯಂತ್ರೋಪಕರಣಗಳನ್ನ ಮೊರೆ ಹೋಗ್ತಾರೆ, ಆದರೆ ಹಿಂದಿನ ಕಾಲದಲ್ಲಿ ಇದು ಸಂಪೂರ್ಣವಾಗಿ ಕಲ್ಲು, ಚಿಟ್ಕಲ್ಲು, ಚಿಟ್ಕಲ್ಲು ಅಂತ ನಮ್ಮ ಕಡೆ ಕರೀತಾರೆ. ಆ ಚಿಟ್ಕಲ್ಲಿರುವಂಥ ಜಾಗ, ಆ ಜಾಗದಲ್ಲೇ ಈ ಬಾವಿನ ತೋಡೋಂಥ ಕೆಲಸಗಳನ್ನ ಮಾಡಿದೆ. ಈಗೂ ಸಹ ನೀರಿದೆ ಇಲ್ಲಿ, ನೀವು ನೋಡ್ಬೋದು. ನೀರು ಒಂದು ಸಲ ಇದಾಗಿ ಕಾಣಿಸ್ತಾ ಇದೆ. ಇಲ್ಲೇನು ಹಾಕೋಕ್ಕೆ ಕಲ್ಲಿಲ್ವೇ? ಕಲ್ಲೇ ಎಸಿತೀನಿ ನೋಡಿ. ನೋಡಿ, ನೀರಿದೆ, ಇವಾಗಲೂ ಸಹ ನೀರಿದೆ ಇಲ್ಲಿ. ಭಾಳ ಖುಷಿ ಆಯಿತು ಈ ಬಾವಿನ ನೋಡಿ. ಆಗಿನ ಕಾಲದ ಜನಗಳು ಇಷ್ಟೆಲ್ಲ ಕಷ್ಟಪಟ್ಟು ನೀರಿನ ಮೂಲ ಅಂದರೆ ನೀರನ್ನ ಪಡೀಲಿಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ರು ಅಂತ. ಎಲ್ಲ ಕಡೆ ಈ ಥರ ಬಾವಿಗಳು ಕಾಣ ಸಿಗಲ್ಲ, ಬಟ್ ಇಲ್ಲಿ ಭಾಳಷ್ಟು ಆಳವಾಗಿದೆ ಮತ್ತು ದೊಡ್ಡದಾಗೂ ಇದೆ. ಆಗಿನ ಕಾಲದಲ್ಲೆಲ್ಲ ಇಲ್ಲೆಲ್ಲ ಇಳಿದೋಗಿ ಏನೇನೋ ಮಾಡ್ತಿದ್ರು ನೀರು ಎತ್ಕೊಂಡ್ಬರ್ಲಿಕ್ಕೆ. ಈಗಿನ ಕಾಲದಲ್ಲಿ ಇವೆಲ್ಲ ಮರೀಚಿಕೆಯಾಗಿ ಉಳಿದಿವೆ. ಸೊ ನಿಮಗೂ ಸಹ ಇದನ್ನು ತೋರ್ಸೋಣ ಅನ್ನೋ ಒಂದು ಕಾರಣಕ್ಕೆ ಈ ಮುಳ್ಳು, ಎಂಟ್ರೋಣಿ ಮುಳ್ಳು ಅಂತಾರೆ ನಮ್ಮ ಕಡೆ, ಆ ಮುಳ್ಳು ದಾಟಿ ಹೋಗಿ ಒಂದು ವಿಡಿಯೋ ಮಾಡಿದ್ದೀನಿ. ನೋಡೋಣ. ನೋಡಿ, ಶಿರಾ ತಾಲೂಕಲ್ಲಿ ಒಂದು ಹಳ್ಳಿ ಇದು. ಈ ಹಳ್ಳಿ ಸದ್ಯಕ್ಕೆ ಹಳ್ಳಿ ಅನ್ನೋ ಒಂದು ಹೆಸ್ರಿಗೆ ತಕ್ಕನಾಗಿದೆ. ಭಾಳಷ್ಟು ಜನ ಹಳ್ಳಿ ಸ್ಟೈಲಲ್ಲೇ ಇಲ್ಲಿ ಜೀವನ ಮಾಡೋಂಥ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ನನಗೂ ಭಾಳ ಖುಷಿ ಆಯಿತು ನೋಡಿ. ಇವಾಗ ತಾನೇ ನೀರು ಬಗ್ಗೆ ಮಾತಾಡ್ತಾಯಿದ್ದ, ಜನಗಳು ಈ ಥರ ನೀರಿನ ಮೂಲಗಳಿಗೆ ಮೊರೆ ಹೋಗಿರೋದ್ರಿಂದ ಅಲ್ಲಿ ಸ್ಪ್ರಿಂಕ್ಲರಲ್ಲಿ ನೀರು ಹೊಡಿತಾ ಇದೆ, ನೋಡ್ಬೋದು ನೀವು. ಈ ಥರ ಸ್ಪ್ರಿಂಕ್ಲರಿಂದ ಈ ಥರ ಬಾವಿಗಳು ಮರೀಚಿಕೆಯಾಗಿ ಉಳಿದಿವೆ. ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ, ಫಾಲೋ ಮಾಡ್ಕೊಳ್ಳಿ. ಇನ್ನೆಚ್ಚು ಹೀಗೆ ವೀಡಿಯೋಗಳನ್ನ ಮಾಡೋಂಥ ಕೆಲಸಗಳನ್ನ ಮಾಡ್ತೀನಿ. ಧನ್ಯವಾದಗಳು.